ಏನೋ ಬಟ್ಟೆ ಒಗಿಬೇಕು, ಯಾವ ಅಂಗಿ ಒಗ್ಯದ ಯಾವ ಅಂಗಿ ಬಿಡೋದ, ಒಗದು ಇಸ್ತ್ರಿ ಮಾಡಿಟ್ಟಿರ್ಬೇಕು. ಆ ಅಂಗಿ ಒಲೆ ಈ ಅಂಗಿ ಒಲೆ ಅನ್ಕೋತ ಕುಂದಿರ್ತಾರೆ. ತಾವು ಯಾವ ಉಟ್ಕೋತಾರ ತೆಗೆದು ಕಡ್ಯಾಕ ಇಡಲ್ಲ ಇವರು. ಯಾವ್ದು ಇಲ್ಲಿ ಈ ಕಂಡಾಪಟ್ಟಿ ಅಂಗಿಗಳವ, ಒಂದಿನ ಕುಟ್ಕೊ ಒಂದೇನದ ಉಟ್ಗಳು ಉಟ್ಕೊಳ್ಳಾರ್ದು ಬೇರೆ ಬೇರೆ ಮಾಡಿಟ್ನದ ನಿಶ್ಚಿಂತೆ ಆಕತಿ. ಹ್ಞೂ ಇದೊಂದು ಇದೊಂದು ಹಾಂ ಇದೊಂದು. ಅಕ್ಕ ಒಳಗೆ ಬರ್ಲಿ, ಅಲ್ಲೇ ನೀ ಒಳಗೆ ಬರ್ಲಿ ಅಂತ ಕೇಳ್ತಿಲ್ಲ, ಬಾಲ ಒಳಗೆ ಈ ಕಡೆ. ಇಲ್ಲ ಮಾಮ ಅದನ್ನೇನ ತೇಸಿನ ಅದಕ್ಕೆ ಬಾಲ ಬಡ್ದು ಕೇಳಿದ್ನವ. ಇಲ್ಲ ಬಾ, ಅವರೆಲ್ಲ ಹೊರಗೆ ಹೋಗ್ಯಾರ ನೇ. ಹೌದಾ ಯವ್ವ, ಯಕ್ಕ ನಿಮ್ಮ ಹತ್ತಿರ ಏನು ತಿಳಿಸಿತ್ತಾಳ ಯವ್ವ? ಈ ಎಲ್ಲ ಬಿಟ್ಟು ಕಿಸಿದ್ರೆ ಏನದ? ಅಯ್ಯ ನೀನೇ ನಮ್ಮ ಮನೆ ಸೊಸೆ ಯಾರು ಚಲೋ ನೋಡತ್ತ. ಅಯ್ಯಪ್ಪ ಎಂತ ಹಣೆ ಬರ್ದಿರ್ಬೇಕಿದು. ಹ್ಞೂ ಅಂತಾಳಕಿ ಬಂದ್ರಿಗೆಲ್ಲ ನೀವು ಆಗ್ಬೇಕಿತ್ತು ನೀವು ಆಗ್ಬೇಕಿತ್ತು ಅನ್ಕೋತ ಬಂದು ಹೊಸ್ತರಿಗೆ ಅವ್ನು ಚಂದ ನೋಡ್ಸ್ಕೊಳ್ ಗೊತ್ತಿಲ್ಲ, ಬಂದ್ರಿಗೆಲ್ಲ ಅದೇ ಅನ್ನೋದಕ್ಕಿಂತ ಮತ್ತೊಂದೇನು ಗೊತ್ತು ಬಿಟ್ರು ಮತ್ತೊಂದೇನು ಗೊತ್ತಿಲ್ಲ ಆಕಿಗೆ ನಮ್ಮ ಅತ್ತಿಗೆ. ಏ ತಲೆ ತಿನ್ಕೋತ ಕುಂದಿರ್ತೈತಿ. ನೀ ಎದ್ದು ಬರ್ಬೇಕಿಲ್ಲ ಒಳಗೆ, ಸುಮ್ಮನೆ ಯಾಕೆ ಮುಂದೆ ಕೂತಿದ್ದೆ? ಯಾಕೆಂತ ಇದು ಮಾತಾಡೋದು ಕೇಳ್ಕೊತ. ಇಲ್ಲ ಹುಡುಗರು ಇದ್ದಲ್ಲ ಅಡು ಸುಮ್ಮ ಕುಸ್ಲ ಕೂತಿದ್ದೆ ನಾನು, ಆಟ ಆಡಕತ್ತಿದ್ದಲ್ಲ ಅವ್ರು ನೋಡ್ಕೋತ ಆಟ ಆಡ್ಕೋತ ಕೂತಿದ್ದೆ. ಎದ್ದು ಎಲ್ಲೆಲ್ಲ ಹೊರಗರ ಇಲ್ಲ ಒಳಗರ ಹೊಕ್ಕಳಂದ್ರೆ ಬಿಟ್ಟು ನಾನು ತಲೆ ತಿನ್ಕೋತ ಕೂತಾಳ. ಏ ಸಾಕಾಗಿ ನಾನೇ ಎದ್ದು ಬಂದೆ. ಹೌದಾ ಪಾಠ ಮಾಡಿ ಹಾಕುಂದ್ರು. ಯವ್ವ ಯಾಕ ಹೆಂಗಿರ್ತೆ ಯವ್ವ ಇನ್ ತಲೆಯ? ನನಗೆ ಇವತ್ತು ಒಂದೇ ತಿನ್ಕೆ ತಲೆ ಚಿಟ್ಟೊಂದು ಹೋಯ್ತು ನಿಮ್ಮ ಅತ್ತಿ ಕಲಾಗ, ನೀ ಗಟ್ಟಿ ಬಿಡವ ಯವ್ವ. ಹ್ಞೂ ಏನು ಮಾಡ್ದವ ಹಣೆ ಬಾರ್ ಮತ್ತೆ ಹಣೆ ಬರಲ್ಲಿ ಇರ್ತ ಅಲ್ಲಿ ಹೋಗಿ ಇದು ಜೀವನ ಮಾಡ್ಬೇಕಲ್ಲ ನಾವು, ಇನ್ನೇನು ಮಾಡೋಕ್ಕಾಗಲ್ಲ. ತನ್ನ ಪಾಡಿ ತಾದು ಒದರ್ತದ, ನಮ್ಗೆ ಅಭ್ಯಾಸ ಆಗ್ಬಿಟ್ಟದ, ಎಲ್ಲ ರೂಢಿ ಆಗ್ಯದಲ್ಲ, ಹಿಂಗಾಗಿ ನಮ್ಗೆ ಏನು ಅನ್ಸಲ್ಲ ಯವ್ವ. ಏನು ಮಾಡಿದೆ ಆಕೆ ಏನು ಮಾತೆಲ್ಲ ಸೀರಿಯಸ್ ಆಗಿ ತೊಗೊಂಡ್ರೆ ಮಾಡಿದ್ರೆ ಈ ಮನ್ಯಾಗ ಏನದ ನಡೀದು ಭಾಳ ಕಠಿಣ ಅದ. ಈ ಒಟಾಸದ ಒಂದೇ ಅದಾವ, ಮತ್ತೆ ಏನ್ರ ಬೇರೆ ಬೇರೆಗಳು ಅದಾವ ನಿಮ್ಮ ಅತ್ತಿ ಬೆಲೆ ಚಟಗಳು? ಅಯ್ಯ ನಮ್ಮ ಅತ್ತಿ ಬೆಲೆಕಿನ ಕೇಳ್ತೆ ನೀ, ನಮ್ಮ ಅತ್ತಿ ಬೆಲೆಕಿನ ಹೇಳಕತ್ರ ಹಗಲ ರಾತ್ರಿ ಕೂಡೆ ಸಲಲ್ಲ ಅವೇ ಹೇಳ್ಕೊತ ಕುಂದ್ರದಾಕದ್ರ ರಾತ್ರಿ ಬರ್ತಾನೆ. ಏ ಏನ ಈಗ ಇಟ್ಟು ಬರೀ ಒದರದರ ಮಾಡ್ತಾ ಮೊದಲ ಹೊಸ ಬಂದಾಕರ ಮಕ್ಕಳಿಗೆ ಹೇಳೋದು ಕಿವಿ ಚುಚ್ಚೋದು ಹೊಡ್ಸೋದು ಮಾಡ್ತೀವಿ ಯವ್ವ. ಈಗೇನ ಇವಕ್ಕ ಒಂದಿಟ್ಟು ನಮ್ಮಕ್ಕೆ ಬುದ್ಧಿ ಬಂದ ತೇಗಿಸಿ ಏನದ ಬಚಾವಾಗ್ಯದ ಬಾಳೆ ನಮ್ದು ಯವ್ವ. ಹಂಗಾದ್ರೆ ಮದುವೆ ಮಾಡ್ಕೋಬೇಕಾ ಮಾಡ್ಕೋಬಾರ್ದ ನೀನು? ನಿಮ್ದೆಲ್ಲ ಕೇಳಕತ್ರ ನನಗರೆ ಮದುವೆನೇ ಬೇಡ ಅನ್ಸ್ತದ, ಹೋಗವನು ಸುಮ್ಮ ಒಬ್ಬಂಟೆ ಜೀವನ ಕಳಿಬೇಕು ಅನ್ಸ್ತದ. ಹ್ಞೂ ನೋಡ್ತಂಗಿ ನಾವು ಅನ್ಕೋತೀವಿ ಖರೆ, ಇದು ಕೇಳ್ಬೇಕಲ್ಲ, ಏನು ಮಂದಿ ಕೇಳ್ಬೇಕಲ್ಲ, ಪ್ರಪಂಚ ಕೇಳ್ಬೇಕಲ್ಲವ, ಕೇಳಂಗಿಲ್ಲ. ಎಂಥ ಹೆಣ್ಣಾಗಿ ಹುಟ್ಟಿ ಒಂದ್ ಬಳಕ ಒಂದಲ್ಲ ಒಂದಿನ ಬೇರೆ ಮನೆಗೆ ಹೋಗಬೇಕು, ಸಂಸಾರ ಮಾಡಬೇಕು. ಈಗ ನಾವು ನೋಡಿ ಮಂದಿಗೆ ಮಾತಿಗೆ ಯಾಕೆ ತಲೆ ಕೆಡಿಸ್ಕೋಬೇಕು? ನಮ್ಮ ಜೀವನ ನಮ್ಮ ಇಷ್ಟ, ನಮ್ಮ ಪಾಡಿಗೆ ನಾವು ನಾವು ದುಡಿತೀವಿ, ನಮ್ಮ ಇಷ್ಟಕ್ಕೆ ಬಂದಾಗ ನಾವು ಬದುಕಬೇಕು ಅತ್ತೀವಿ ಅಂದ್ರೆ ಅದು ನಡೆಯಂಗಿಲ್ಲ ಬೈ. ಅದು ಮತ್ತೆ ಇದು ಹಿಂಗಾಗದೆ ಒಬ್ಬರ ಕೈಲಿ ತಾಳಿ ಕಟ್ಟಿಸ್ಕೊಳ್ಳೋದೆ, ಇನ್ನೊಬ್ಬರ ಮನೆ ಹೋಗಿ ನಡೆಯದೆ. ಏ ಅಂತ ಪ್ರಪಂಚದ ಮಂದಿ ತಾನು ಪಡಿತಾ ಇದ್ರು ಮನ್ಯಾಗ ಹುಟ್ಟಿದ ಹುಡ್ಸಿ ತಂದೆ ತಾಯಿ ಕೇಳ್ಬೇಕಲ್ಲ. ಏ ಹೇ ಸಾಧ್ಯ ಇಲ್ಲ ತಿಳ್ಕೊಂಬನ್ನಿ ಯವ್ವ. ಯಾರು ಏನು ಯಾಕೆ ಅನ್ಕೋಲ್ಲ ಕಯ್ಯವ, ನಾನು ಅಂತೂ ಲಗ್ನ ಆಗಂಗಿಲ್ಲ. ಹಾಂ ಮೊದಲು ನಾನು ಹಂಗೆ ಹತ್ತಿದ್ದೆ, ಆದ್ರೆ ಈಗ ನಾನು ಏನಾರ ಅವ್ವ ಅಪ್ಪ ಮಾಡಿಕೊಟ್ಟೆ ಲಗ್ನ ಮಾಡ್ಕೊಂಡು ಕೂತಿಲ್ಲ ಇಲ್ಲಿ. ಹಂಗೆ ನೀನು ಒಲ್ಲೆ ಅಂತಿ, ನಾಳೆ ಅಪ್ಪ ಲಗ್ನ ಮಾಡಿಕೊಟ್ರೆ ಮತ್ತೆ ನೀನು ನಡ್ಯಕ್ಕೆ ಹೋಗ್ತೀನಿ. ಅದು ಬಿಡು, ಮತ್ತೊಂದು ಏನಾರ ಬೇರೆ ಮಾತಾಡು. ಹ್ಞೂ ಬೇರೆ ಏನಕ್ಕೆ ಕೇಳವ, ಬಂದು ಕೆಲಸ ಆಯ್ತು ಸಕ್ಸಸ್ ಮಾಡ್ಕೊಡ್ಬೇಕಲ್ಲ ನಿನಗೆ. ಮಾಮ ಎಲ್ಲಿ ಇಲ್ಲೇ ಅಂದ್ರ ಏನು ಹೊರಗೆ ಹೋಗ್ಯಾನೇನ, ಎಡತಿ ಬಾತನ ಏನು ಸುದ್ದಿ? ಮಾಮ ಮೊಬೈಲ್ ಇಲ್ಲೇ ಬಿಟ್ಟು ಹೋಗ್ಯಾನಕ? ಮೊಬೈಲ ಇಲ್ಲೇ ಮನೆ ಬಿಡದ. ಹ್ಞೂ ಇನ್ನ ಮೊದಲು ಇಟ್ಟು ಬಿಟ್ರು ಹೋಗಿ, ಈಗಂತೂ ಬಿಡನೇವಲ್ಲ ಮೊಬೈಲ್ ಮನೆ ಹೊಟ್ಟೆ. ಹಂಗೆ ಮಾಡತ್ತನ ಮಾಮ ಈಗ? ಹ್ಞೂ ಹಿಂಗೆ ಮಾಡೋಣ ಏನಕ್ಕ? ಹೆಂಗೆ ತಂಗಿ ಇಷ್ಟಾಕ ನೋಡುವ ಹೆಂಗೆ ಮಾಡೋದು? ಇದು ಏನ್ರ ಇದು ಆಕೈತೆ, ವರ್ಕೌಟ್ ಆಕತೈತಿ?
ವರ್ಕೌಟ್ ಆಗ್ತದತ್ತಿ ಅತ್ತೆ ಐತಿ ಕೇಳೋದು ಯಾಕೆ? ನೋಡೋಣ, ಮಾಡೋಣಲ್ಲ, ಪ್ರಯತ್ನ ಪಟ್ಟರೆ ಅದ್ರಾಗ ಒಂದು ಏನು ಯಶಸ್ಸು ಕಂಡ್ರೆ ಕಾಣ್ಬೋದು ನಾವು, ಹೇಳೋಕ್ಕಾಗಲ್ಲ. ಇಲ್ಲ, ಅಕ್ಕಾಗ ಒಂದು ಮಾತು ಹೇರ ಬರ್ತಿಲ್ಲ, ನಾವು ನಾವೇ ಮಾತಾಡ್ಕೊಂಡ್ರೆ ಹೆಂಗೆ? ಪಾಪ ಆಕಿಗೂ ಎಲ್ಲ ಹೇಳಿನಿ ಮಾಡೀನಿ, ಅರ್ಧಕ್ಕರ್ಧ ಪ್ಲ್ಯಾನ್ ಆಕಿನೇ ಹೇಳ. ಈ ಸದ್ ಆಕಿನ ಬಿಟ್ಟು ನಾವು ಬೇರೆ ಮಾತಾಡ್ಕೊಂಡ್ರೆ ತಪ್ಪಾಗಲೇನ? ಅಕ್ಕ ಹೇಳೋಣಲ್ಲ, ಅಲ್ಲೇನದು ಹೇಳಕ್ಕೇನದು ಹೇಳಬೇಕು ಹೇಳಕತ್ತೀನಿ. ಅಕ್ಕ ಎಲ್ಲಿ ಹೋಗಳ? ಅಕ್ಕ ಬಂದಾಗ ಹೇಳು, ಅಲ್ಲೇನಿಲ್ಲ, ಹೇಳ್ಬಡತ್ತೇನಿಲ್ಲ. ಏ ಹಂಗೂ ಮತ್ತೆ ಉಸಿರು ಕೂಡಿ ಮಾಡಿ ಪ್ಲ್ಯಾನ್ ಅಂದ್ಬಳಕ ಮೂರು ಮಂದಿಗೆ ಗೊತ್ತಿರ್ಬೇಕೆಲ್ಲ ಒಬ್ರಿಗೊಬ್ರದು. ಅಕ್ಕಗೂ ಬಂದಿಂದು ಹೇಳಿ ಆಯ್ತಾಳ ಹಂಗಾರ. ಅಂದಂಗ ಏನು ಉಂಟಿ ಇವತ್ತ? ಅಡಿಗೆ ಏನು ಮಾಡ್ಕೊಂಡು ಹೇಳಿ ನಿನಗ? ಅಡಿಗೆ ನನಗೆ ನೀವೆಲ್ಲ ಏನು ಮಾಡ್ಕೋತೀರಿ, ನಾನು ಅದೇ ಉಣ್ತೀನಿ. ನನಗೇನು ಬೇರೆ ಸ್ಪೆಷಲ್ ಏನು ಏನಿಲ್ಲವ. ಅದಕ್ಕೊಂದು ನಮ್ಮ ನಿಮ್ಮ ಅತ್ತಿಗೆ, ಯವ್ವ ನಿಮ್ಮ ಅತ್ತಿಗೆ ಗೊತ್ತಾಯ್ತಂದ್ರ ಹ್ಞೂ ತಂಗಿ ಬಂದಾಳ ಎಂದೂ ಇಲ್ಲ, ಇವತ್ತು ನೋಡು ಅಡಿಗೆ ಎಂತಿಂತದಾಗ್ಯದ ಮನ್ಯಾಗ ಅಂತ. ಅದಕ್ಕೊಂದು ನಮ್ಮ ಬೇಡ ಯವ್ವ, ಪುನಃ ನಿಮ್ಗೆ ನಮ್ಮ ಮನೆ ಬೇಕಂದ್ರೆ ಎಲ್ಲ ಮಾಡ್ಕೊಂತೀನಿ. ನಿಮ್ಮ ಮನೆಗೆ ನೀವು ಏನು ಮಾಡಿರ್ತೀರೋ ನಿಮ್ಗೆಲ್ಲರಿಗೆ ನಾನು ಅದೇ ಉಣ್ತೀನಿ ತಾಯಿ. ನಿಮಗೆ ನಿನಗೆ ನಿಮ್ಮ ಅತ್ತಿಗೆ ಒಂದು ವಾರ ನಮಸ್ಕಾರ, ಸುಮ್ಮ ಇದ್ಬಿಡು. ಆ ಅಡಿಗೆ ವಿಷಯನೇ ಎತ್ತಕ್ಕೆ ಹೋಗೋಣ ನನ್ನ ಮುಂದೆ. ನೀವು ಏನು ಮಾಡಿರ್ತೀನಿ ನಾನು ಅದನ್ನೇ ಉಣ್ಕಿಸಿ ಇರ್ತೀನಿ ಸುಮ್ಮ. ಅಯ್ಯ ಬಿಡಲಿ, ಆಕಿದೇನೆ ಇಟ್ಕೋತಿದ್ದಿ ಬಿಡ ಕಡೆ ಹೋಗ್ಲಕ್ಕ. ಆಕೆ ಹಂಗೆ ಒಟಾಸ್ತಾಳ, ಅಲ್ಲೇ ಒಟಾಸೋದು ಕುಂದಿರ್ತಾ. ಆಕೆ ಯಾರು ತೋರಿಸ್ತಾರ ಮಾಡಿದ್ದು, ಆಕೆ ಏನು ಹೇಳಕ್ ಹೋಗಿ ನಿನ್ನ ಮಾಡಿದ್ದು. ನಿನಗೆ ಏನು ಬೇಕು ಹೇಳು. ನಮ್ಮ ಮನೆ ಬಂದಿದಿ, ತಂಗಿ ಬಂದಿರ್ತಾಳ, ಮತ್ತೆ ಏನು ಬೇಕು ಏನು ಬೇಡ ಆಕಿದ್ದೆ ಕೇಳಿ ಮಾಡಿ ಕೊಡಬೇಕು. ಕೊಟ್ರೆ ನನಗೂ ಇಟ್ಟು ಖುಷಿ ಆಕದ, ತಿಂದು ನೀನು ಹೆಂಗೆ ಹೇಳಿ ನನಗೂ ಸ್ವಲ್ಪ ಡಬಲ್ ಖುಷಿ ಆಕತಿ. ಅದಕ್ಕೆ ಹೇಳಕ್ ಕೇಳಕತ್ತೀನಿ, ಹೇಳಿ ಏನು ಬೇಕು ಹೇಳಿ, ಮಾಮನ ಕೈಲಿ ಹೊರಗೆ ಹೋಗಿ ತರಿಸ್ತೀನಿ. ಯಾವ ಬೇಡವ ತಾಯಿ, ನೀ ತರ್ಸೋದು ಬೇಡ, ನೀ ಮಾಡಿ ಕೊಡೋದು ಬೇಡ, ಸುಮ್ಮನೆ ಇದ್ಬಿಡು. ಸುಮ್ಮನೆ ಯಾಕೆ ಎರಡು ದಿನ ಇರ್ಬೇಕಂತ ಬಂದಿನಿ, ನೀ ಇವತ್ತೇ ಉಡಿಸ್ತೆ ಹೆಂಗೆ ನನಗೆ ಅದೇ ಹೇಳು. ಹ್ಞೂ ನೀ ಆಯ್ತು ಬಿಡು, ನೀ ಅಂತೂ ಹೇಳಲ್ಲ ನೋಡ, ನನಗೆ ಏನು ತಿಳಿದಿದ್ದು ಅದನ್ನ ಮಾಡ್ತೀನಿ, ಉಣಕತ್ತೈತಿ, ಇನ್ನೇನು ಮಾಡೋದು. ಹ್ಞೂ ಬಾ, ಚಾ ಮಾಡ್ಕೊಡ್ತೀನಿ, ಇನ್ನೊಂದು ಕುಡಿಯಕತ್ತೆ ಅವ್ರು. ಅದು ಹೆಂಗಿರ್ಲಕ್ಕ ಬಸಾಕನ ಗಂಡ ಎಲ್ಲ ಕಾಣವಲ್ಲಾಗನಲ್ಲ ಆ ಮಾಮ ಎಲ್ಲಿ ಏನು ಮನೆಗಾರ ಇರ್ತಾನೆ ಇಲ್ಲ ಮಾಮ ಎಲ್ಲಿ ಹೋಗ್ಯಾನ? ಆ ಮಾಮನು ಮುಂಜಾನೆ ಏಳು ಎಂಟಕ್ಕೆ ಕೆಲಸಕ್ಕೆ ಹೋದವ, ರಾತ್ರಿ ಬರ್ತಾನೆ ಏಳು ಎಂಟಕ್ಕೆ. ಟೈಮ್ ಇನ್ನೇನು ಬರ್ತಿರ್ಬೇಕಾ ಮಾಮ ಬರೋ ಟೈಮ್ ಆಗ್ಯದ ಈಗ. ಏನು ಕೆಲಸ ಮಾಡ್ತಾರೆ ಮಾಮ? ಕೂಲಿ ಕೆಲಸ ಮಾಡ್ತಾರನ ಅವರು? ಹ್ಞೂ ಅದೇ ಕಬ್ಬ ಇದು ಕಡಿಯೋದು, ಹಾಂ ಎಂತ ಬರ್ತಾ ಕೆಲಸ ಅಂತ ಹೋದ್ರ ಕೂಲಿ ಕೆಲಸಕ್ಕೆ ಬರಬರಿ.
ಹ್ಞೂ ಹ್ಞೂ ಆಯ್ತು. ಹ್ಞೂ ಆಯ್ತು ಹೇಳ, ಮನೆಗೆ ಬಂದು ಆಮೇಲೆ ಮಾಡಂದ್ರಿ. ಆಯ್ತು ಇಳ್ರಿ. ಹಾಂ ಆಯ್ತು ಆಯ್ತು, ಇಡ್ರಿ ಇಡ್ರಿ.
ಯಾಕ ಮಾಮ ಬಂದಂಗೈತೆ ನೋಡಿ, ಮಾಮ ಯಾರು ಫೋನೇ ಮಾತಾಡ್ಕೋತ ಬಂದಾನೇನ? ಏ ಮನಿ ಬನ್ನಿ ಇಲ್ರಿ ಅನ್ನಂಗಿತ್ತು ನೋಡು. ನೋಡ್ಲಕ್ಕಲ್ಲೇನದ, ನನಗೂ ಅದೇ ಕೇಳಿಸ್ತು.
ಓ ಅಕ್ಕ ತಂಗಿಯರೇನು ಬಿಜಿ ಇದ್ದಂಗೆ ಕಾಣ್ತೀರಿ? ಏನು ನಿಮ್ಮ ನಡ್ಬರ್ಕ್ ಬಂದು ಏನಾರು ತಪ್ಪು ಮಾಡಿದ್ದೇನು? ಏನಾರ ಮಾತಾಡಕತ್ತೀರಿ ಏನಿಬ್ರು ಅಕ್ಕ ತಂಗಿ ಪರ್ಸನಲ್? ನಾನು ನಡ್ಬರ್ಕ್ ಬಂದ್ಬಿಟ್ಟೆ. ಹಂಗಾರೆ ಹೊರಗಡೆ ಹೋಗಿ ನೀವು ಮಾತಾಡ್ಕೊರಪ್ಪ.
ಏ ಇಲ್ಲ ಮಾಮ, ಬಾ ಮಾಮ ಇಲ್ಲಿ ಕುಂದ್ರ ಬಾ. ಅಂತ ಪರಿ ಏನು ಪರ್ಸನಲ್ ಅಕ್ಕೇನಪ್ಪ, ಅದೇ ಒಬ್ಬ ಅಪ್ಪ ಆರಾಮದ್ರ ಹಂಗ ಹಿಂಗ ಊರಾಗ ಅವರು ಇವರು ಗೆಳತಿಯರ ಬಗ್ಗೆ ಕೇಳಕತ್ತಿ, ಅದೇ ಹೇಳಕತ್ತಿದ್ದೆ. ಬಾ ಮಾಮ ಕುಂದ್ರ ಬಾ ಒಳಗ, ಅಂತದೇನು ಪರ್ಸನಲ್ ಇಲ್ಲಪ್ಪ, ನಾನೇ ಹೋಗ್ತೀನಿ ಹೊರಗ, ಇಬ್ರು ಗಂಡ ಹೆಂಡತಿ ಮಾತಾಡ್ಕೊತಿದ್ರ ಮಾಡ್ಕೊ ಮಾತಾಡ್ಕೊರ್ ನಾ ಹೋಗ್ತೀನಿ.
ಏ ಇಲ್ಲವ, ನಿಮ್ಮ ಅಕ್ಕ ನಾನು ಇಬ್ರು ದಿನ ಜೊತೆಗೆ ಇರ್ತೀವಿ. ನೀನೇ ಯಾವಾಗ ಅಪರೂಪಕ್ಕೆ ಬಂದಿರ್ತಿ ನಮ್ಮ ಮನೆಗೆ ಸಸಿ ಮುದ್ದ, ನೀವು ಇಬ್ರು ಮಾತಾಡ್ಕೋರಿ, ನಮ್ದೇನದ? ಆ, ಹೆಂಗೂ ಇಲ್ಲೇ ಇರ್ತೇವೆ ನಾವು, ಜೋಡಿ ಮ್ಯಾಗೆ ನಡೀತಾವ ನಮ್ಗೆ. ಯಾವಾಗ ಬೇಕು ಅವಾಗ ಬೇಕಂದ ಮಾತಾಡಿರ್ತೀವಿ, ಅಲ್ಲಿಂದ ಬಿಟ್ಟಿರ್ತೀವಿ. ನಡೀತದ ಹೇಳು, ಮಾತಾಡಿ ಮಾತಾಡಿ, ನಾವು ಹೊರಗೆ ಕುಂದಿರ್ತೀನಿ ಅಂಕ ಅಲ್ಲಿ ಹೊರಗೆ ಗಾಳಿಗೆ.
ಎಲ್ಲಿ ಹೊರಗೆ ಕುಂದಿರ್ತೀರಿ? ಫೋನಾಗ ಯಾರ ಜೊತೆ ಮಾತಾಡ್ಕೊತ ಬಂದ್ರಿ?
ಏ ನಿನ್ನ ಕಿರಿಕಿರಿ ಕಡೆ ಫೋನ್ ಬಂದಾಗ ಎಲ್ಲ ಆಫೀಸ್ದೇ ಆಫೀಸ್ ಹೇಳ್ಕೊತ ಕುಂದ್ರೆ ನನಗೆ ಇಪ್ಪತ್ನಾಲ್ಕು ತಾಸುನ. ಏ ಯಾರು ಇರ್ತಾವ ಫೋನ್, ಕೆಲ್ಸದ ಇರ್ತಾವ, ಎಷ್ಟು ನಿನ್ ಮುಂದೆ ಹೇಳ್ಕೊತ ಕುಂದ್ರಲಿನ ಬರೇ ಅದನ್ನ ಕೇಳಬಾರ್ದು, ಮತ್ತೆ ಅದನ್ನೇ ಕೇಳ್ಕೊತ ಕುಂದಿರ್ತೀವಿ ಹೆಣ್ಮಗಳನ್ನ ಸಿಟ್ಟು ಬರಂಗ.
ನೋಡ್ ನೋಡ್ ನೋಡ್ಲಿ ಪೂರ್ಣಿ, ನೋಡ್ ನಾ ಏನ್ರ ಮಾತಾಡಿದ್ರೆ ಒಂದು ಏನ್ರ ಕೇಳಿದ್ರೆ ಹಿಂಗೆ ನೋಡಿ ಹಿಂಗೆ ಮಾತಾಡ್ತಾನ ನೋಡು. ಒಟ್ಟು ನನ್ನ ಜೋಡ ಸಜ್ಜ ಮಾತಾಡೋನು ಮಾತಾಡವಲ್ಲ, ಏನ ಅಂತ ಒಂದು ತೀಲಾರ್ದಂಗ ಆಗ್ಯದ ನನಗರ. ಏನ್ ಮಾಡಕತ್ತನು ಏನಿಲ್ಲೋ ದೇವ್ರಿಗೆ ಹತ್ತಿದ ಮಾತ ಒಟ್ಟು ಏನು ಹೇಳಲಿಗ ನನ್ನ ಮುಂದೆ. ಆ ಫೋನ್ಯಾಗ ಬರ್ಬೇಕಾದ್ರೆ ಮಾತಾಡ್ಕೊತ ಬಂದಿಲ್ಲ ನಿನ್ರಿ, ಆ ಮನಿ ಬಂದಿನಿ ಆಮೇಲೆ ಹಸ್ತೀನಿ ತಡ್ರಿ ಅಂತಂದ. ಈಗ ಮನಿ ಬಂದಾಗ ಮಾತಾಡ್ಲಕ್ಕ ಏನು ಪ್ರಾಬ್ಲಮ್ ನಿನಗ? ಮನ್ಯಾಗ ಬಂದಿಂದ ನಾ ಮನಿ ಬಂದಿಂದ ಆಮೇಲೆ ಹಸ್ತೀನಿ ತಡ್ರಿ ಅನ್ಲಾಕ ನೀ ಗಂಡ್ಮಕ್ಳ ಜೊತೆ ಅಂಥದ್ದು ಏನು ಮಾತಾಡ್ತೇಪ? ಕೆಲಸದವ್ರ ಏನು ಮನೆ ಮಾತಾಡಕ್ ಬೇಡ ತರ ನಿನಗ? ಹೊರಗೆ ಹೋಗಿ ಮಾತಾಡ್ಬೇಕು ಅನ್ನೋದ ಹೇಳ ನನಗ. ಅಕ್ಕ ತಡಿ ತಡಿ ಮಾತಾಡ್ಬೇಡ ತಡಿ.
ಏನೋ ಅಕ್ಕ ತಂಗಿರು ಇಬ್ರು ಅದನ್ನೇ ಪ್ಲೇನ್ ಮಾಡ್ಕೊತ ಕೂತಿರ ನಿಟ್ಟ ತಿಂತಾನ.
ಹ್ಮ್ ನಮ್ಗೆ ಕೆಲಸ ಇಲ್ಲ ಅಕ್ಕ ತಂಗಿರ ಇಬ್ಬರಿಗೆ. ಯಾಕಂದ್ರ ಈ ಮನೆ ಕೆಲಸದವ್ರಿಗೆ ಇಟ್ಕೇಸಿ ಕೆಲಸ ಮಾಡಕ್ ಹಚ್ಕಿಸಿ ನಮ್ ಕುಂದರ್ಸಿ ನೋಡು, ನಮ್ಗೇನ್ ಕೆಲಸ ಅದೇ ಪ್ಲಾನ್ ಮಾಡ್ಕೊತಾನೆ ಕೂತಿದ್ದೆವು. ನಿನ್ ಜೋಡಿ ಹೆಂಗ್ ತಗೋಬೇಕು, ನಿನಗೆ ಏನ್ ಅನ್ಬೇಕು ಏನ್ ಬಿಡ್ಬೇಕು ಅಂತ ಅದೇ ಪ್ಲಾನ್ ಮಾಡ್ಕೊ ಕೂತಿದ್ದೆವು. ನೋಡ್ರಿ ಪುರಿ ಹೆಂಗ್ ಮಾತಾಡ್ದ ನೀವು.
ಸುಮ್ಮನೆ ನೋಡು, ನಾ ಆರ್ತದಾಗ ಹೇಳಿಲ್ಲ, ಸುಮ್ಮನೆ ಏನದ ಖಾಲಿ ಪಿಲಿ ಜಗಳ ಮಾಡ್ಬೇಡ ನನ್ನ ಜೋಡಿ. ಆ, ಪೂರ್ಣಿಮಾ ನೀರ ಹೇಳಿಟ್ ನಿಮ್ಮ ಅಕ್ಕಗ ನೋಡು, ನಾ ಏನ್ರ ಅಂದ್ರೆ ನಿಮ್ಮ ಅಕ್ಕ ಒಂದು ಏನ್ರ ಮಾತಾಡ್ತಾವ ಹಿಂಗೆ ನೋಡಿ ಒಟ್ಟು ಬರೀ ಮಾತಾಡೋದಕ್ಕೆ.
ಅಲ್ಲ ಮಾಮ, ಈ ಮಾತು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ. ನೀವಿಬ್ರು ಗಂಡ ಹೆಂಡತಿ ಜಗಳ ನಾ ಇಂಟರ್ಫಿಯರ್ ಆಗಲ್ಲ. ಈ ಹೋಗ್ಲಿ ಬಿಡು ಮಾಮ, ನೀ ಸುಮ್ಮ ಇದ್ಬಿಡು. ಆಕಿ ಹಂಗೆ ಹೋದ್ರಕ್ಕೆ ಸಿಗಪ್ಪ ಅಕ್ಕ ಸುಮ್ಮನೆ ಆಕಿಂದೆಲ್ಲ ಮಾತು ನೀ ತಲೆಗೆ ಹಾಕೋಬೇಡ, ಸುಮ್ಮ ಇದ್ಬಿಡು ಮಾಮ.
ಅಲ್ಲವಾ, ಏನ್ ಸುಮ್ಮಿರತ್ತಿ? ದಿನ ಹೊತ್ತೊಂಟ್ರ ಮನಿಗೆ ಬಂದ್ರೆ ಸಾಕು, ಕೆಲಸ ಮುಗಿಸಿ ವಟ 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 ಹಂಗಾಯ್ತು ಹಿಂಗಾಯ್ತತೆ. ಒಂದ್ ಜರ ನೆಮ್ಮದಿಯಿಂದ ಕುಂದ್ರಾಕ್ ಬಿಡುದಿಲ್ಲ, ನಿಂದ್ರಾಕ್ ಬಿಡುದಿಲ್ಲ, ಬರೇ ಇದನ್ನೇ ತಕೊಂಡ್ ಕುಂದಿರ್ತಾ ಕ್ಯಾತಿ. ಆ ಅವ್ರ ಜೋಡೆ ಯಾರ ಜೋಡೆ ಮಾತಾಡಕತ್ತಿದ್ದಿ, ಈಕಿ ಯಾರು ಅವ ಯಾರು, ಆಫೀಸ್ ಅಂದ ಬಳಕ ಹೆಣ್ಣು ಇರ್ತದ ಗಂಡು ಇರ್ತದವ, ಎಲ್ಲ ಜೋಡಿನೂ ಮಾತಾಡಬೇಕಾಗ್ತದ. ಹಂಗತಿ ಎಲ್ಲ ಈಕಿನ ಮುಂದೆ ಹೇಳ್ಕೊತ ಕುಂದಿರ್ತಕ್ಕದ ಹೇಳಿ ನೀನು ನೋಡೋಣ, ನೀನು ಹೊರಗೆ ತಿರುಗಾಡ್ದಕ್ಕೆ ಸಾಲಿ ಕಲಿತಿದ್ದಿ ಎಲ್ಲ ಮಾಡ್ತಿದ್ದಿ.
ಅದು ಖರೆ ಬಿಡು ಮಾಮ, ಇಲ್ಲ ಹೇಳಕತ್ತಿಲ್ಲ. ಏನ ಆಕಿಗೆ ನೀ ಮೊದಲು ಇದ್ದಂಗಿಲ್ಲೇನ, ನಿನ್ ಪ್ರೀತಿಯನ್ನ ಆಕಿ ಕಡಿಮೆ ಆಗ್ಯದನ, ಅದಕ್ಕೆ ಹಂಗೇನೋ ಒಂದು ಮಾತು ಅಲ್ಲಕತ್ತ. ಅದನ್ನೆಲ್ಲ ನೀ ಯಾಕೆ ಮನಸ್ಸಿಗೆ ಹಾಕೋದು ಬಿಡು ಮಾಮ, ತಲೆ ಕೆಡಿಸ್ಕೊಬೇಡ, ಸುಮ್ಮ ಇದ್ಬಿಡು.
ಏನ್ ಸುಮ್ಮಿರೋದ, ನನಗಂತೂ ಮನಿಗೆ ಬರ್ಲಕ್ಕೆ ಒಂಥರ ಹೆಂಗಂದ್ರ ಜೀವ ಹಿಚ್ಕೊಳಂಗಾಕೈತ್ ನೋಡು. ಆ ಪರಿ ಮಾಡ್ಲಕತ್ತಾಳ ಈಕೇರೆ, ನನಗಂತೂ ಬ್ಯಾಸರ ಹೋಗ್ಯದ. ನಾನೇ ಎಲ್ರು ಹೋಗ್ತೀನಿ ಆ ಕಡೆ ತಣ್ಣಗೆ ಕುಂದರ್ಲಕ್ಕ ಒಬ್ಬಾಕಿನ ಮನ್ಯಾಗ.
ಅಲ್ಲ ಏ ನಿಂದ್ರಿ ನಿಂದ್ರಿ ನಿಂದ್ರಿ, ಎಲ್ಲಿ ಹೋಗ್ತೀರಿ ನಿಂದ್ರಿಲ್ಲ. ಅಕ್ಕ ಅಕ್ಕ ನೋಡ್ರಿ ನೋಡಿಲ್ಲ, ಸುಮ್ಮನೆ ನಿಂದೊಂದ ಕಡೆ ಸುಮ್ಮಿರೋ ಇಟ್ಟೆಲ್ಲ ಹೇಳ ಹೇಳಿ ನಿಟ್ಟ ತಿಂತನ ಕುಂದ್ರಸಿ ಹಿಂಗೆ ಐತಿ ಹಿಂಗೆ ಮಾಡೋಣತ್ತೆ. ಮತ್ತೆ ಮಾಮ ಮಗ ತಗೊಂಡಿತ್ತಿಲ್ಲ ಅಕ್ಕ ನೀನು, ನಿನಗೆ ಎಷ್ಟು ಹೇಳದವ ನಿನಗ, ನೀನು ಮಾಮ ಅಂದಂಗೆ ಮಾಡ್ತಿ ನೋಡು. ಅಲ್ಲಲೇ ಸಿಟ್ಟು ಬರ್ತದ ಮತ್ತೆ ಅವ್ನು ನೋಡಿದ್ರೆ ನನಗರೆ. ಆ ಫೋನ್ನೇ ಮನಿ ಬಂದಂದ್ರ ಅಲ್ಲಿಂದ ಹೊರಗಿಂದ ಬರುತ್ತಾನ, ಫೋನೇ ಮಾತಾಡ್ಕೊತ ಬಂದಿರ್ತಾನ. ಮನಿ ಬಂದ್ರೆ ಮನೆಗೆ ಇದೀನಿ ಆಮೇಲೆ ಹಸ್ತೀನಿ ಅಂತ ಮತ್ತೆ ಯಾರ ಜೋಡಿ ಮಾತಾಡ್ತಿರ್ಬೇಕು? ಕಣ್ಣಿಗೆ ಕಂಡನು ಕಿವಿ ಕೇಳೋನು ನನಗೆ ಇಟ್ಟು ಬೈಕ್ ಕರ್ತಾನಂದ್ರೆ ಎಟ್ರ ಮಟ್ಟಿಗೆ ಇರ್ಬೇಕು ವಿಚಾರ ಲೆಕ್ಕ ಹಾಕಿ ನೀವು ವಿಚಾರ ಮಾಡಿ ಒಂದು. ಆದ್ರಾಯ್ತವ ಇಟ್ಟ ತಿಂತಾನೆ ಹೇಳಿದ್ ಮಾಡ್ತೇನು, ಸುಮ್ಮಿರು. ಅದನ್ನೇ ಕಣ್ಣು ಹಿಡಿಯಮ್ಮ, ಕಣ್ಣು ಹಿಡಿಯೋಗಿಸಿಂದ್ರ ಏನದ ಆ ರವ್ ಇದ್ದಕ್ಕಿ ಹೇಳೋಣತ್ತ, ಆ ರವ್ ಇದ್ದಕ್ಕಿ ಏನು ತೀರ್ಮಾನ ತೋತಾ ತಗೊಳಕ್ ಮುಂದೆ ಸುಮ್ಮನೆ ಇರ್ತಿಲ್ಲ ಒಂದ್ ಜರ. ಆಕಿ ಏನು ಮಾತಾಡ್ತಲ್ಲ ಆಕಿ ಇವ್ನ ನೆಟ್ ಜಾಸ್ತಿ ಮಾಡಿರತ್ತು. ಈಗ ಅಂಕ ಸುಮ್ಮಿದ್ ಬಿಡಕ್ಕ, ನೀನ್ ಕೈ ಮುಗಿತಿ ನೋಡು. ಏನು ಸುಮ್ಮಿರೋದವ ಕಣ್ಣಿಲಿ ನೋಡ್ಲಕ್ ನನಗಂತೂ ಆಗಲ್ತಿದ್ದು, ನನಗ ಮೈಯೆಲ್ಲ ಭಗ್ಗಲಕ ನನಗರ ಕಡಿ.